ಮಗನಿಂದಲೇ ಆತನಿಗೆ ಮಾಡಿದಂತ ನನ್ನ.
ಅದಕ್ಕಾದ್ರೂ ದೇವರ ಅನುಮತಿ. Hi hello welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೆ ನೀವು ಫಸ್ಟ್ ಬಂದು ನೋಡ್ಬೋದು. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋ. ಸಂಜೆ ರಾತ್ರಿ ಎಂಟು ಗಂಟೆಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಯಾಕೆ ರಾತ್ರಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಇವತ್ತು ಚಿಕ್ಕ ಮೇಳ ಯಕ್ಷಗಾನದವರು ಬರಲಿಕ್ಕೆ ಮನೆ ಮನೆಗೆ ಬರ್ತಾರೆ, ಮನೆಯಲ್ಲಿ ಯಕ್ಷಗಾನ ಕುಣಿತಾರೆ. ಯಾಕೆಂದರೆ ಮಳೆಗಾಲದಲ್ಲಿ ಅವರಿಗೆ ಯಕ್ಷಗಾನದ್ದು ಹೊರಗಡೆ ಕೆಲಸ ಇರಲ್ಲ, ಹಾಗೆಯೇ ಅವರು ಕೆಲಸ ಇಲ್ಲದೆ ಇರ್ತಾರೆ ಯಕ್ಷಗಾನ ಕಲಾವಿದರು. ಅವರಿಗೆ ಈ ಟೈಮಲ್ಲಿ ಅವರು ಮನೆ ಮನೆಗೆ ಬಂದು ಯಕ್ಷಗಾನ ಪ್ರದರ್ಶನ ಮಾಡ್ತಾರೆ. ಈ ಮನೆಯಲ್ಲಿ ಬಂದು ಯಕ್ಷಗಾನ ಕುಣಿದರೆ ಯಕ್ಷಗಾನ ಕುಣಿದರೆ ತುಂಬ ಚೆನ್ನಾಗಿರುತ್ತೆ. ದುಷ್ಟ ಶಕ್ತಿಗಳನ್ನು ಹೊರಗೆ ಹಾಕ್ತೆ ಹಾಕುತ್ತೆ. ಅದಕ್ಕೆ ಅದೊಂದು ಮಾಡಿಸಿದರೆ ತುಂಬ ಒಳ್ಳೆಯದು. ನಿಮ್ಮ ಮನೆಗೂ ಬರ್ತಾ ಬರ್ತಾರಾ ಹೇಳಿ ಕಮೆಂಟ್ ಬಾಕ್ಸಲ್ಲಿ. ನಮ್ಮ ಮನೆಗೆ ವರ್ಷ ವರ್ಷ ಬರ್ತಾರೆ, ಇವತ್ತೂ ಬರ್ತಾ ಇದ್ದಾರೆ. ತೋರಿಸ್ತೀನಿ, ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ಬರುವಾಗ ನಾವು ಏನೇನು ರೆಡಿ ಮಾಡಬೇಕು ಅಂದರೆ, ದೇವ್ರ ಹತ್ರ ಹೂವು, ಹಣ್ಣುಕಾಯಿ, ಅಕ್ಕಿ, ಎಲೆ ಅಡಿಕೆ, ಹಾಗೆಯೇ ಧನ ಸಹಾಯನೂ ಮಾಡಬೇಕು. ನಾವು ಧನ ಸಹಾಯ ಮಾಡಿದರೆ ಅವರಿಗೊಂದು ಈ ಟೈಮಲ್ಲಿ ಒಳ್ಳೆಯದಾಗುತ್ತೆ. ಯಾಕಂದರೆ ಖಾಲಿ ಕೂತ್ಕೊಂಡಿರ್ತಾರೆ, ಅವ್ರದ್ದು ಒಂದು ಈ ಟೈಮಲ್ಲಿ ಅವರಿಗೆ ಕಷ್ಟ ಮಳೆಗಾಲದಲ್ಲಿ. ಅದಕ್ಕೋಸ್ಕರ ನಾವು ಮನೆಯಲ್ಲಿ ಬಂದರೆ ಅವ್ರನ್ನ ಬರ ಖುಷಿಯಿಂದ ಬರಮಾಡ್ಕೋಬೇಕು. ಯಾರಿಗೇ ಆಗಲಿ ಒಳ್ಳೆಯದಾಗಬೇಕು. ಅವ್ರು ಬರುವುದರಿಂದ ನಮಗೂ ಒಳ್ಳೆಯದಾಗುತ್ತೆ. ನೋಡಿ ಯಾವ ಥರ ಅವರು ಯಕ್ಷಗಾನ ಪ್ರದರ್ಶನ ಮಾಡ್ತಾರೆ ಅಂತೇಳಿ ತೋರಿಸ್ತೀನಿ ನೋಡಿ. ವಿಡಿಯೋ ಎಂಡ್ ತನಕ ನೋಡ್ತಾ ಇರಿ. ನಾವು ಇವಾಗ ನಾನು ಇವಾಗ ಸ್ನಾನ ಮುಗಿಸ್ಕೊಂಡು ಸ್ನಾನ ಮುಗಿಸ್ಕೊಂಡು ಬಂದಿದ್ದಷ್ಟೇ. ಹಾಗೆಯೇ ನೋಡಿ ಈ ಥರ ಬಾಳೆ ಎಲೆ ಎರಡು ಪೀಸ್ ಬೇಕು ಅವರಿಗೆ. ಹಾಗೆಯೇ ಎರಡು ತೆಂಗಿನಕಾಯಿ ಇಡಬೇಕು ಬರುವಾಗ, ರೆಡಿ ಮಾಡಬೇಕು. ಹಾಗೆಯೇ ಎಲೆ ಅಡಿಕೆನೂ ರೆಡಿ ಮಾಡಬೇಕು. ಹಾಗೆಯೇ ಇದು ಅಡಿಕೆ, ಇದು ಅಡಿಕೆ ಬೇಕಾಗುತ್ತೆ. ಇದು ಅಕ್ಕಿ. ಹಾಗೆಯೇ ಹೂವನ್ನು ನೋಡಿ ಈ ಥರ ಹೂವು ಬರುವಾಗ ರೆಡಿ ಮಾಡ್ಕೋಬೇಕು. ಹಾಗೆಯೇ ಧನ ಸಹಾಯನೂ ಇಡಬೇಕು. ದೀ ದೇವರಿಗೆ ದೀಪ ಹಚ್ಚಿ ಇಡಬೇಕು, ದೇವರನ್ನ ಅಲಂಕಾರ ಮಾಡಿ ಇಡಬೇಕು.
ಅವರು ತಗೊಂಡು ಬಂದು ದೇವರಿಗೆ ಪೂಜೆ ಮಾಡ್ತಾರೆ. ನಮಗೆ ಮನೆಗೆ ತುಂಬ ಒಳ್ಳೆಯದಾಗುತ್ತೆ ಅಂತೇಳಿ, ಯಾವ ದುಷ್ಟ ಶಕ್ತಿನೂ ಬರಲ್ಲ ಅಂತೇಳಿ ಬರಲ್ಲ. ಯಕ್ಷಗಾನ ನನಗಂತೂ ತುಂಬ ಖುಷಿ, ಮನೆಯಲ್ಲಿ ಬಂದು ಯಕ್ಷಗಾನ ಕುಣಿತಾರೆ.
ರತಿಯ ಕಲ್ದವ ಪಿಡಿದು ಕಾಮರು ಆ ಕಾಮರು ರತಿಯ ಕಲ್ಲವ ಪಿಡಿದು ಕಾಮರು ಮುಟ್ಟಿಸುತ್ತಾಗ ಸುಖಗಳ ನಾದ ನಾನೈನುವೆ
ಯಾರೇ
ಮುದದಿ ನಾನು ಕಾಮರೇ.
ರತಿ, ನಾವಿರುವುದು ಕುಸುಮಾಪಟ್ಟಣದಲ್ಲಿ.
ಪ್ರಾಣಕಾಂತ. ಆ
ನಮ್ಮನ್ನು ಲೋಕದಲ್ಲಿ ಕೊಂಡಾಡುತ್ತಾರೆ.
ಹ್ಮ್
ರತಿ ಮನ್ಮಥರ ಅಂದ ಚಂದವಾಗಿದ್ದಾರಂತ.
ಆ
ಯಾವಾಗಲೂ ನಾನು ನಿನ್ನ ಜೊತೆ ಇರುವವ, ನಾನು ನಿನ್ನ ಜೊತೆ ಇರುವವಳು.
ಆ ಆ ಹ್ಮ್
ಆದರೆ ಇಂದು ದಿವಸ ಇಲ್ಲಿಗೆ ದೇವೇಂದ್ರ ಬಂದ. ಆತನ ಪಾಲಿಗೆ ಕಷ್ಟ ಒದಗಿ ಬಂದತೆ.
ಆ ಆ
ಅದಕ್ಕಾಗಿ ಆತನಿಗೆ ಧೈರ್ಯದ ಮಾತನ್ನು ಕೊಟ್ಟಿದ್ದೇನೆ.
ಆ
ನಾನು ಹೊರಟು ನಿಂತ ಕಾರಣ ಹರನ ತಪಸ್ಸನ್ನು ಕೆಡಿಸುವುದಕ್ಕಾಗಿ.
ರಮಣ
ರಮಣ.
ಆ
ಶಂಕರನೊಡು ಕಲಕವೆಂಬುದು
ಇವಳಿ.
ಉರಿಗಂಟಿಗ ದಕ್ಷಿಣ ಲೋಕವು
ಹೌದು ಸ್ವಾಮಿ.
ಬಣ್ಣ ತೊರೆದು ಸುಡುವನವನು ಶಂಕರನು ರಮಣ ರಮಣ.
ಹಾ. ಸ್ವಾಮಿ, ಇಂದ್ರ ಇದು ಮನದನ್ನು ಬರೆಯುವುದಕ್ಕಾಗಿ ಪರಶಿವನ ತಪಸ್ಸನ್ನು ಕೆಡಿಸುವುದಕ್ಕೆ ಮುಂದೆ ಹೋಗ್ತಾ ಇದ್ದೀರಾ ಸ್ವಾಮಿ.
ಹ್ಮ್ ಹಾ ಆ
ಯಾವುದೇ ಕೈಂಕರ್ಯ ಮಾಡುವಂತಹ ಸಂದರ್ಭದಲ್ಲಿ ನಾವು ಸ್ವಲ್ಪ ಯೋಚನೆಯನ್ನು ಮಾಡಬೇಕು ಸ್ವಾಮಿ.
ಹೇಗೆ?
ಪರಶಿವ ಸಾಮಾನ್ಯನೇ ಹೇಳಿ ತನ್ನ ಕಿಚ್ಚು ಕಣ್ಣನ್ನು ತೆಗೆದ ಎಂದಾದರೆ ಮೂರು ಲೋಕವ ಸುಟ್ಟ ಬೂದಿಯಾಗಿ ಹೋಗ್ತದಂತೆ.
ಆ ಆ ಹ್ಮ್
ಹಿಂದಕ್ಕಾದರೂ ಅಂಧಕಾಸುರ, ಗಜಬಾಲವ, ತ್ರಿಪುರ, ಜಲಂಧರ ಮೊದಲಾದವರು ಪರಶಿವನನ್ನು ಕೆಡಕುವುದಕ್ಕೆ ಹೋಗಿದ್ದಾರೆ.
ಆ.
ಅವರೆಲ್ಲರೂ ಸತ್ತು ಹೋಗಿದ್ದಾರೆ ಸ್ವಾಮಿ.
ಹ್ಮ್.
ಅಣು ರೇಣು ತೃಣ ಆಕಾಶ ಸ್ಥಾವರ ಜಂಗಮಾದಿಗಳಲ್ಲಿ ಅಡಕವಾಗಿರುವಂತಹ ಆ ಪರಶಿವನ ಮೇಲೆ ದ್ವೇಷ ಸಲ್ಲದು ಸ್ವಾಮಿ, ಹೋಗುವುದು ಬೇಡ.
ಆ. ಸಖಿ, ನೀನಲ್ಲಿಗೆ ಹೋಗುವುದು ಬೇಡ ನನ್ನ ತಡೆಯುತ್ತಿದ್ದೀಯಲ್ಲ, ಆತನ ತಪಸ್ಸನ್ನು ಕೆಡಿಸಕ್ಕೆಂದು ಬಲವಾದ ಕಾರಣ ಉಂಟು.
ಆ, ಆ, ಏನು ಸ್ವಾಮಿ?
ತಾರಕನೆಂಬ ದಾರನಿಗೊಂದು ವರಬಲ ಉಂಟು.
ಹೇಗೆ?
ಹರ ಗಿರಿಯರು ಒಂದಾಗಬೇಕು.
ಆ, ಆ, ಆ,
ಅವರಿಂದ ಮಗನಿಂದ ಹುಟ್ಟಿದ ಮಗನಿಂದಲೇ ಆತನಿಗೆ ಮಾಡಂತ ನನ್ನ ಉದ್ದೇಶ ಲೋಕ ಕಲ್ಯಾಣ ಆಗಬೇಕು.
ಹ್ಮ್, ಆ.
ಅದಕ್ಕಾಗಿ ನಾನು ಅಲ್ಲಿಗೆ ಹೋಗುತ್ತೇನೆ, ಹರ ತಪಸ್ಸನ್ನು ಕೆಡಿಸುತ್ತೇನೆ.
ಅಲ್ಲಿ ನಿಮಗೆ ಏನಾದರೂ ಕಷ್ಟ ಒದಗಿ ಬಂತೆಂದಾದ್ರೆ ನನ್ನ ಗತಿಯನ್ನು ಸ್ವಾಮಿ, ನಾನೇನು ಮಾಡಬೇಕು?
ನೀನು ಆಡಿದ ಮಾತಿನಂತೆ ಪರಶಿವನ ಮೂರನೇ ಕಣ್ಣಿಗೆ ನಾನು ಸಿಲುಕಿ ಸುಟ್ಟು ಹೋದರೆ ಚಿಂತಿಸಬೇಡ, ನೇರವಾಗಿ ವೈಕುಂಠಕ್ಕೆ ಹೋಗು.
ಆ, ಆ, ಆ,
ನನ್ನ ತಂದೆ ಹತ್ತಿರ ನಿನ್ನ ಕಷ್ಟವನ್ನು ಅವರು ನಿನಗೆ ದಾರಿಯನ್ನು ಕಾಣಿಸ್ತಾರೆ.
ಆ.
ಹೋಗಿ ಬರುತ್ತೇನೆ ನಾನು.
ಆ, ಆದೀತು ಸ್ವಾಮಿ.
ರಾಗತಾಳಗಳ ಪರಿಪೂರ್ಣವೇ ಭೋಗಭಾಗ್ಯಗಳ ಜೀವನೇ ನಗಮನ ನಟರಾಜ ನಟಶೇಖರ ನಟನಾಥ ಗಮ್ಯ ಗಂಗಾಧರ.
ಹ?
ಅಂಚ ಬರುವಂದಲ್ಲ.